ಸ್ನೇಹಿತರೆ ನಮಸ್ಕಾರ, M R alerts in Kannada YouTube ಚಾನಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ನೋಡಿ ಸ್ನೇಹಿತರೆ, ಏನಪ್ಪ ಅಂದರೆ ಸಾಕಷ್ಟು ಅಭ್ಯರ್ಥಿಗಳಿಗೆ ತುಂಬ ಗೊಂದಲ ಆಗಿಬಿಟ್ಟಿದೆ. ಏನಪ್ಪ ಅಂದರೆ ನೋಡಿ, K P T C L power man ಆಗಿರ್ಬೋದು, K P T C L station ಪರಿಚಾರಕ ಹುದ್ದೆಗಳಾಗಿರ್ಬೋದು, ಏನು ರದ್ದಾಗುತ್ತಾ ಅಂತ ಸಾಕಷ್ಟು ಜನ ಅಭ್ಯರ್ಥಿಗಳಿಗೆ ಗೊಂದಲ ಇದೆ. ಯಾಕಪ್ಪ ಅಂತಂದರೆ ನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಒಂದು ಹೊಸ ಏನಪ್ಪ ಅಂದರೆ ನೋಟಿಫಿಕೇಷನ್ ಬಿಡುಗಡೆ ಆಗಿದೆ. ಅದರಲ್ಲಿ ಸಾಕಷ್ಟು ಏನಪ್ಪ ಅಂದರೆ ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ. ಹಾಗೆ ಕೆಲವೊಂದಿಷ್ಟು ಹುದ್ದೆಗಳನ್ನು ಮೆನ್ಷನ್ ಮಾಡಿ ಏನಪ್ಪ ಅಂದರೆ ಈ ಹುದ್ದೆಗಳು ರದ್ದಾಗುತ್ತೆ ರದ್ದಾಗಿವೆ ಅಂತ ಕೂಡ ಕೊಟ್ಟಿದ್ದಾರೆ. ಈಗ ಈಗ ನಿಮ್ಗೆ ಹೇಳ್ಬೇಕಂತಂದರೆ ನೋಡಿ, K P T C L ಹುದ್ದೆನ ಆಲ್ರೆಡಿ ಒನ್ ರೆಸ್ ಟು ತ್ರೀಯ ಪ್ರಕಾರ ಇನ್ನು K K P T C L station ಪರಿಚಾರಕ ಆಗಿರ್ಬೋದು, K P T C L power man ಆಗಿರ್ಬೋದು, ಈ ಎರಡು ಹುದ್ದೆಗಳ ಒಂದು ಏನಪ್ಪ ಅಂದರೆ ಮೆರಿಟ್ ಪಟ್ಟಿಯನ್ನು ಕೂಡ ಬಿಡುಗಡೆ ಮಾಡಿದ್ದಾರೆ. ಸೊ ಇದಕ್ಕೆ ಆಯ್ಕೆಯಾದಂಥ ಅಭ್ಯರ್ಥಿಗಳು ಕೂಡ ತುಂಬ ಗೊಂದಲವಾಗಿದೆ, ಇದು ಕೂಡ ರದ್ದಾಗುತ್ತಾ ಅಂತ. ಸೊ ಈ ವಿಡಿಯೋದಲ್ಲಿ ನಿಮಗೆ ಇದು ಸಂಪೂರ್ಣ ಮಾಹಿತಿಯೊಂದಿಗೆ ವಿಡಿಯೋ ಮಾಡ್ತಾ ಇದ್ದೀನಿ, ಮಿಸ್ ಮಾಡದೆ ವಿಡಿಯೋ ಕೊನೆಯವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದರೆ ಮುಂದೆ ನಾವು ಯಾವುದೇ ವಿಡಿಯೋ ಬಿಟ್ಟರೆ ನಿಮಗೆ ತಟ್ಟಂತ ನೋಟಿಫಿಕೇಷನ್ ಬರುತ್ತೆ. ಹಾಗೆ ಈ ಒಂದು ವಿಡಿಯೋ ನಿಮ್ಮ ಫ್ರೆಂಡ್ಸ್ಗಳಿಗೆ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ತುಂಬ ಸಹಾಯವಾಗುತ್ತೆ. ಇಲ್ಲಿ ನೀವು ಈ ವಿಡಿಯೋ ನೋಡಿಬಿಟ್ರೆ ನಿಮಗೆ ತುಂಬ ಏನಪ್ಪ ಅಂದರೆ ಗೊಂದಲ ಇರ್ತಕ್ಕಂಥ ಡೌಟ್ ಏನಿರುತ್ತೆ ಅದು ಕ್ಲಿಯರ್ ಆಗಿಬಿಡುತ್ತೆ. ಸೊ ಅದಕ್ಕಾಗಿ ಮಿಸ್ ಮಾಡದೆ ಏನಪ್ಪ ಅಂದರೆ ವಿಡಿಯೋನ ನೋಡಿ. ಈಗ ಇಲ್ಲಿ ದಿನಾಂಕ ನಿಮಗೆ ಕಾಣ್ತಾ ಇರ್ಬೋದು, ನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ನಡೆದ ಸಚಿವ ಸಂಪುಟ ಸಭೆಯಲ್ಲಿ ತೆಗೆದುಕೊಂಡ ತೀರ್ಮಾನದಂತೆ ನೋಡಿ, ಇಲ್ಲಿ ಉಲ್ಲೇಖಿತ ಸುತ್ತೋಲೆಗಳಲ್ಲಿ ಅಂದರೆ ನೋಟಿಫಿಕೇಷನ್ಗಳಲ್ಲಿ ನೀಡಲಾಗಿರುವ ಸೂಚನೆಗಳ ಕಡೆಗೆ ಗಮನ ಸೆಳೆಯುತ್ತಾ ದಿನಾಂಕ ಇಪ್ಪತ್ತೆಂಟು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಡೆದ ಸ ಸಚಿವ ಸಂಪುಟ ಸಭೆಯಲ್ಲಿ ತೆಗೆದುಕೊಂಡ ತೀರ್ಮಾನದಂತೆ ದಿನಾಂಕ ಇಪ್ಪತ್ತೆಂಟು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ನಂತರ ಸರ್ಕಾರದ ಯಾವುದೇ ಇಲಾಖೆಯಾಗಿರಲಿ, ಮಂಡಳಿಯಾಗಿರಲಿ, ನಿಗಮ ಆಗಿರಲಿ, ಸ್ವಾಯತ್ತ ಸಂಸ್ಥೆಗಳ ಹುದ್ದೆಗಳಿಗೆ ನೇರ ನೇಮಕಾತಿಗಾಗಿ ಸಂಬಂಧಿಸಿದ ನೇಮಕಾತಿ ಪ್ರಾಧಿಕಾರಗಳು ಹೊರಡಿಸಿದ ಅಧಿಸೂಚನೆಗಳನ್ನು ರದ್ದುಗೊಳಿಸಿ ಪರಿಶಿಷ್ಟ ಜಾತಿ ಒಳ ಮೀಸಲಾತಿಯನ್ನು ಅಳವಡಿಸಿಕೊಂಡು ಕಾಲಬದ್ಧವಾಗಿ ಅಂದರೆ ಟೈಮ್ ಬಾಂಡ್ ಹೊಸದಾಗಿ ನೇಮಕಾತಿ ಅಧಿಸೂಚನೆ ಹೊರಡಿಸುವಂತೆ ಸೂಚಿಸಿದೆ. ಸೊ ಇಲ್ಲಿ ನಾನು ಹೇಳಿದ ಪ್ರಕಾರ ಏನಪ್ಪ ಅಂದರೆ ನೋಡಿ, ನಿಮಗೆ ಕಾಣ್ತಾ ಇರ್ಬೋದು, ಈಗ ನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಒಂದು ಸಚಿವ ಸಂಪುಟ ಸಭೆ ನಡೆದಿತ್ತು. ಅದರಲ್ಲಿ ಮಾತಾ ಏನು ಮಾತಾಡಿದ್ದಾರೆ ಅಂತಂದರೆ ನೋಡಿ, ಇಪ್ಪತ್ತೆಂಟು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ನಂತರ ಯಾವ್ಯಾವ ಹುದ್ದೆಗಳನ್ನು ನೋಟಿಫಿಕೇಷನ್ನ ಬಿಡುಗಡೆ ಮಾಡಿದ್ದಾರೆ, ಅವು ಇಲ್ಲ ಯಾವುದೇ ಇಲಾಖೆ ಆಗಿರ್ಬೋದು, ಮಂಡಳಿ ಆಗಿರ್ಬೋದು, ಅಂದರೆ ಯಾವುದೇ ನಿಗಮಗಳಾಗಿರ್ಬೋದು, ಯಾವುದೇ ಸ್ವಾಯತ್ತ ಸಂಸ್ಥೆಗಳ ಹುದ್ದೆಗಳಿಗೆ ಏನಪ್ಪ ಅಂದರೆ ನೇರ ನೇಮಕಾತಿಗಾಗಿ ಯಾವ್ಯಾವ ಹುದ್ದೆಗಳನ್ನು ನೋಟಿಫಿಕೇಷನ್ನ ಬಿಡುಗಡೆ ಮಾಡಿದರು ಅವೆಲ್ಲವನ್ನು ಏನಪ್ಪ ಅಂದರೆ ರದ್ದನ್ನು ಮಾಡಲಾಗಿ ಸೊ ಪರಿಶಿಷ್ಟ ಜಾತಿ ಒಳ ಮೀಸಲಾತಿಯನ್ನು ಅಳವಡಿಸಿಕೊಂಡು ಕಾಲಬದ್ಧವಾಗಿ ಇನ್ನೊಮ್ಮೆ ಹೊಸದಾಗಿ ನೋಟಿಫಿಕೇಷನ್ ಅಂದರೆ ಅಧಿಸೂಚನೆಯನ್ನು ಹೊರಡಿಸಬೇಕೆಂದು ಸೂಚಿಸಿದೆ.
ಸೊ ಇಲ್ಲಿ ತಿಳ್ಕೊಬೇಕು ನೀವು, ಇಪ್ಪತ್ತೆಂಟು ಹತ್ತು ಎರಡು ಸಾವಿರದ ಇಪ್ಪತ್ತ ಇಪ್ಪತ್ತ್ನಾಲ್ಕರ ನಂತರ ಯಾವ್ಯಾವ ಹುದ್ದೆಗಳನ್ನು ಕಾಲ್ಫಾರ್ ಮಾಡಿದರು ಅವುಗಳನ್ನು ಮಾತ್ರ ಏನಪ್ಪ ಅಂದರೆ ರದ್ದು ಮಾಡಲಾಗಿದೆ. ಅದರ ಒಳಗೆ ಅಂದರೆ ಇಪ್ಪತ್ತೇಳು ಆಗಿರ್ಬೋದು, ಇಪ್ಪತ್ತ ಈಗ ನೋಡಿ ಇಪ್ಪತ್ತೆಂಟರ ನಂತರ ಅಂದರೆ ಈಗ ನಿಮ್ಮೊಂದು K P T C L power man ಹುದ್ದೆ ನೋಟಿಫಿಕೇಷನ್ ಯಾವಾಗಿತ್ತಂತಂದರೆ ಹದಿನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಿಮ್ಮೊಂದು ನೋಟಿಫಿಕೇಷನ್ ಆಗಿತ್ತು. ಸೊ ಅಭ್ಯರ್ಥಿಗಳಿಗೆ ಏನಪ್ಪ ಅಂದರೆ ಯಾವುದೇ ಗೊಂದಲ ಇಟ್ಕೋಬೇಡಿ. ಯಾಕಂತಂದರೆ ನೋಡಿ, ಇಪ್ಪತ್ತೆಂಟು ಹತ್ತರ ನ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ನಂತರ ನೋಟಿಫಿಕೇಷನ್ ಬಿಡುಗಡೆ ಯಾವ್ಯಾವಾಗಿದ್ದು ಅವು ಮಾತ್ರ ಏನೋ ರದ್ದಾಗಿವೆ. ಸೊ ಇಲ್ಲಿ ಇನ್ನೊಂದು ರೀಸನ್ ಕೊಟ್ಟಿದ್ದಾರೆ ನೋಡಿ, ಮುಂದುವರೆದು ದಿನಾಂಕ ಇಪ್ಪತ್ತೆಂಟು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಹಿಂದೆ ನೇರ ನೇಮಕಾತಿಗೆ ಅಧಿಸೂಚನೆ ಹೊರಡಿಸಿ ದಿನಾಂಕ ಇಪ್ಪತ್ತೆಂಟು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ನಂತರ ಸರ್ಕಾರದ ಯಾವುದೇ ಇಲಾಖೆ, ಮಂಡಳಿ, ನಿಗಮ, ಸ್ವಾಯತ್ತ ಸಂಸ್ಥೆಗಳ ಹುದ್ದೆಗಳಿಗೆ ನೇರ ನೇಮಕಾತಿಗಾಗಿ ಸಂಬಂಧಿಸಿದ ನೇಮಕಾತಿ ಪ್ರಾಧಿಕಾರಗಳು ಯಾವುದಾದರೂ ತಿದ್ದುಪಡಿ ಅಧಿಸೂಚನೆಗಳನ್ನು ಹೊರಡಿಸಿದ್ದಲ್ಲಿ ಅಂತಹ ಎಲ್ಲ ನೇಮಕಾತಿ ಅಧಿಸೂಚನೆಗಳನ್ನು ಸಹ ರದ್ದುಗೊಳಿಸಿ ನೋಡಿ ಪರಿಶಿಷ್ಟ ಜಾತಿ ಒಳ ಮೀಸಲಾತಿಯನ್ನು ಅಳವಡಿಸಿಕೊಂಡು ಹೊಸದಾಗಿ ನೇಮಕಾತಿ ಅಧಿಸೂಚನೆ ಹೊರಡಿಸಬೇಕೆಂದು ಸಹ ಹಾಗೂ ಕಾಲಬದ್ಧವಾಗಿ ಅಂದರೆ ಟೈಮ್ ಬಾಂಡ್ ನೇಮಕಾತಿ ಪ್ರಕ್ರಿಯೆಗಳನ್ನು ಪೂರ್ಣಗೊಳಿಸಲು ಎಲ್ಲ ನೇಮಕಾತಿ ಪ್ರಾಧಿಕಾರಗಳಿಗೆ, ಆಯ್ಕೆ ಪ್ರಾಧಿಕಾರಗಳಿಗೆ ಸೂಚಿಸಲಾಗಿದೆ. ಸೊ ಇಲ್ಲಿ ಇನ್ನೊಂದು ರೀಸನ್ ಏನಪ್ಪ ಅಂದರೆ ನೋಡಿ, ಮುಂದುವರೆದು ಅಂದರೆ ಈಗ ಇಲ್ಲಿ ಮೇಲೆ ಹೇಳಿದ ಹೇಳಿದ ನಂತರ ನೋಡಿ ದಿನಾಂಕ ಇಪ್ಪತ್ತೆಂಟು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಹಿಂದೆ ಯಾವುದೇ ನೋಟಿಫಿಕೇಷನ್ ಆಗಲಿ ಅಧಿಸೂಚನೆ ಹೊರಡಿಸಿ ದಿನಾಂಕ ಇಪ್ಪತ್ತೆಂಟು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ನಂತರ ಸರ್ಕಾರ ಸರ್ಕಾರದ ಯಾವುದೇ ಇಲಾಖೆ, ಮಂಡಳಿ, ನಿಗಮ, ಸ್ವಾಯತ್ತ ಸಂಸ್ಥೆಗಳ ಹುದ್ದೆಗಳಿಗೆ ನೇರ ನೇಮಕಾತಿಗಾಗಿ ಸಂಬಂಧಿಸಿದ ನೇಮಕಾತಿ ಪ್ರಾಧಿಕಾರಿಗಳು ಯಾವುದಾದರೂ ತಿದ್ದುಪಡಿ ಅಧಿಸೂಚನೆಗಳನ್ನು ಹೊರಡಿಸಿದ್ದಲ್ಲಿ ಅಂತಹ ಎಲ್ಲ ನೇಮಕಾತಿ ಅಧಿಸೂಚನೆಗಳನ್ನು ಸಹ ರದ್ದುಗೊಳಿಸಲಾಗಿದೆ. ಅಂದರೆ ಆಲ್ರೆಡಿ ಹೇಳಿದೆ ಏನಪ್ಪ ಅಂದರೆ ಇಪ್ಪತ್ತೆಂಟು ಹತ್ತರ ಹಿಂದೆ ಯಾವ್ಯಾವ ನೋಟಿಫಿಕೇಷನ್ ಆಗಿದೆ ಅವೆಲ್ಲ ಏನಪ್ಪ ಅಂದರೆ ಅಧಿಸೂಚನೆ ಆಗಿ ಏನಪ್ಪ ಅಂದರೆ ಫುಲ್ ನಡೆಯುತ್ತೆ. ಹಾಗೆ ಇಲ್ಲಿ ಇಪ್ಪತ್ತೆಂಟು ಇಪ್ಪತ್ತೆಂಟರ ನಂತರ ಯಾವ್ಯಾವ ನೋಟಿಫಿಕೇಷನ್ ಆಗಿದೆ ಅವೆಲ್ಲ ರದ್ದಾಗುತ್ತೆ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಪರಿಶಿಷ್ಟ ಜಾತಿ ಒಳ ಮೀಸಲಾತಿಯನ್ನು ಅಳವಡಿಸಿಕೊಂಡು ಅಂದರೆ ಈಗ ಆಲ್ರೆಡಿ ತಮಗೆಲ್ಲರಿಗೂ ಗೊತ್ತಿದೆ ಏನಪ್ಪ ಅಂದರೆ ಪರಿಶಿಷ್ಟ ಜಾತಿ ಒಳ ಮೀಸಲಾತಿ ಕಂಪ್ಲೀಟಾಗಿ ಮುಗಿದಿದೆ. ಸೊ ಅದನ್ನು ಅದು ಯಾವ ರೀತಿ ಈಗ ಚೇಂಜ್ ಮಾಡಿದ್ದಾರೆ ಅದರ ಪ್ರಕಾರ ಹೊಸದಾಗಿ ನೋಟಿಫಿಕೇಷನ್ನ ಬಿಡುಗಡೆ ಮಾಡಬೇಕಂತ ಇಲ್ಲಿ ಏನಪ್ಪ ಅಂದರೆ ನೇಮಕಾತಿ ಪ್ರಾಧಿಕಾರಗಳಿಗೆ, ಆಯ್ಕೆ ಪ್ರಾಧಿಕಾರಗಳಿಗೆ ಸೂಚಿಸಲಾಗಿದೆ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಯಾವುದೇ K P T C L K P T C L ಕಿರಿಯ ಪವರ್ಮ್ಯಾನ್ ಆಗಿರ್ಬೋದು, ಸ್ಟೇಷನ್ ಪರಿಚಾರಕ ಹುದ್ದೆಗೆ ಆಗಿರ್ಬೋದು, ಯಾರ್ಯಾರು ಆಯ್ಕೆ ಆಗಿದ್ದಾರಾ ಅಂಥವ್ರಿಗೆ ಯಾವುದೇ ಗೊಂದಲ ಇಟ್ಕೋಬೇಡಿ. ಸೊ ನಿಮ್ಮ ಒಂದು ಏನಪ್ಪ ಅಂದರೆ ಫೈನಲ್ ಮೆರಿಟ್ ಲಿಸ್ಟ್ ಕೂಡ ಬಿಡುಗಡೆ ಮಾಡಿ ನಿಮ್ಮ ಒಂದು ಆಯ್ಕೆ ಹುದ್ದೆಗಳಿಗೆ ಆಯ್ಕೆ ಮಾಡಿಕೊಳ್ಳಲಾಗುತ್ತದೆ. ಯಾವುದೇ ರೀತಿ ನೀವು ಡೌಟ್ನ ಇಟ್ಕೋಬೇಡಿ. ಸೊ ಈ ವಿಡಿಯೋದಲ್ಲಿ ಇಷ್ಟೇ ಇರುತ್ತೆ. ವಿಡಿಯೋದಲ್ಲಿ ನಿಮಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ. ಹಾಗೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದರೆ ಮುಂದೆ ನಾವು ಯಾವುದೇ ವಿಡಿಯೋ ಇಟ್ಟರೆ ನಿಮಗೆ ತಟ್ಟಂತ ನೋಟಿಫಿಕೇಷನ್ ಬರುತ್ತೆ. ಹಾಗೆ ಈ ಒಂದು ನೋಟಿಫಿಕೇಷನ್ ಬೇಕಾದರೆ ಇದೇ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ಚಾನಲ್ ಲಿಂಕ್ ಮತ್ತು ಟೆಲಿಗ್ರಾಮ್ ಚಾನಲ್ ಲಿಂಕ್ ಕೊಟ್ಟಿರ್ತೀನಿ, ಅದರ ಮೇಲೆ ಕ್ಲಿಕ್ ಮಾಡಿ ಜಾಯ್ನ್ ಆಗಿ. ಅದರಲ್ಲಿ ನಿಮಗೆ ಯಾವುದೇ ಪಿ ಡಿ ಎಫ್ ಬಂದರೂ ಕೂಡ ಅದರಲ್ಲಿ ಸಿಗುತ್ತೆ. ಹಾಗೆ K P T C L ಹುದ್ದೆಗಾಗಿ separate Telegram channel link ಮಾಡಿರ್ತೀವಿ, ಅದರ ಮೇಲೆ ನೀವು ಕ್ಲಿಕ್ ಮಾಡಿ ಜಾಯ್ನ್ ಆದರೆ ಅದರಲ್ಲಿ ನಿಮ್ಗೆ K P T C L ಸಂಪೂರ್ಣ ಮಾಹಿತಿ ಸಿಗುತ್ತೆ.